ಸರ್ಕಾರಿ ನೌಕರರು, ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬ ವರ್ಗದವರು, ಸರ್ಕಾರಿ ನೌಕರರ ಅವಲಂಬಿತ ಕುಟುಂಬ ವರ್ಗ ಸದಸ್ಯರಿಗೆ cashless treatment ವೈದ್ಯಕೀಯ ಸೌಲಭ್ಯಗಳನ್ನು ಹಾಗೂ ವೈದ್ಯಕೀಯ ಚಿಕಿತ್ಸೆಯನ್ನು ಒದಗಿಸಲು ಕರ್ನಾಟಕ ಸರ್ಕಾರ ರೂಪಿಸಲಾದಂಥ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಕೆ ಎ ಎಸ್ ಎಸ್ ಅನುಷ್ಠಾನದ ಸಂಬಂಧ ಪರಿಷ್ಕೃತ ಸೂಚನೆಗಳನ್ನು ಸರ್ಕಾರ ಬಿಡುಗಡೆ ಮಾಡಿದೆ. ಸರ್ಕಾರಿ ನೌಕರರು ಹಾಗೂ ಕುಟುಂಬ ವರ್ಗದವರು ಸದಸ್ಯರಿಗೆ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆ ಒದಗಿಸುವ ಸರ್ಕಾರದ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಕೆ ಎಸ್ ಎಸ್ ಅನ್ನು ಅನುಷ್ಠಾನಗೊಳಿಸಲು ಕ್ರಮ ಸಂಖ್ಯೆ ಒಂದು ಹಾಗೂ ಒಂದರಿಂದ ಮೂರರವರೆಗೆ ಸರ್ಕಾರದ ಆದೇಶಗಳನ್ನು ಮಾಡಲಾಗಿತ್ತು. ಈ ಮುಂದುವರೆದು ಈ ಆದೇಶಗಳಲ್ಲಿ ಕೆಲವೊಂದು ಸೂಚನೆಗಳನ್ನು ಮಾರ್ಪಾಟು ಮಾಡಿಕೊಳ್ಳೋದು ಸೂಕ್ತ ಅಂತ ತೀರ್ಮಾನ ಮಾಡಲಾಗಿದೆ. ಅದರಲ್ಲಿ ಏನೇನು ಸೂಚನೆಗಳು ಇದ್ದಾವೆ, ಏನೇನು ಮಾರ್ಪಾಟು ಮಾಡಬೇಕು ಅಂದರೆ, ಯೋಜನೆಗೆ ಸಂಬಂಧಿಸಿದಂತೆ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಮೇಲೆ ಓದಲಾದಂಥ ಕ್ರಮ ಸಂಖ್ಯೆ ನಾಲ್ಕರಲ್ಲಿ ಪರಿಷ್ಕೃತ ಒಡಂಬಡಿಕೆ ಸಿದ್ಧಪಡಿಸಲು ಸೂಚಿಸಿದೆ. ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರ ಹಾಗೂ ಒಂದು ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂಥ ಸಭೆಯಲ್ಲಿ ಯೋಜನೆ ಅನುಷ್ಠಾನಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಮಾರ್ಪಾಟುಗಳನ್ನು ಸಲಹೆ ಸೂಚನೆಯನ್ನು ನೀಡಲಾಗಿದೆ. ಈ ತೀರ್ಮಾನದಂತೆ ಪ್ರಧಾನ ಕಾರ್ಯದರ್ಶಿಗಳು, ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆ ಇವರಿಂದ ಕರ್ನಾಟಕ ಆರೋಗ್ಯ ಸುರಕ್ಷತಾ ಟ್ರಸ್ಟ್ನಲ್ಲಿ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯ ಪ್ಯಾಕೇಜ್ ದರಗಳು, ನಿಗದಿಪಡಿಸಿದ ಚಿಕಿತ್ಸಾ ವಿಧಾನವನ್ನು, ಇಂಪ್ಯಾಕ್ಟ್ ದರಗಳನ್ನು, ಆಸ್ಪತ್ರೆ ನೋಂದಾಯಿತ ಹಾಗೂ ಒಡಂಬಡಿಕೆ ಷರತ್ತುಗಳನ್ನು ಪ್ರಕಟ ಮಾಡಿದೆ. ಕರ್ನಾಟಕ ಆರೋಗ್ಯ ಸುರಕ್ಷಾ ಯೋಜನೆ ಇಂದ ಸ್ವೀಕೃತವಾದಂಥ ಪ್ರಸ್ತಾಪ, ಅಂದರೆ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟು ಕೆಲವೊಂದು ಸೂಚನೆಗಳನ್ನು ನೀಡಿದೆ. ಅದ್ರ ಬಗ್ಗೆ ಚರ್ಚೆ ಮಾಡೋದ್ರ ಬಗ್ಗೆ ಇಲ್ಲಿ ಹೇಳಲಾಗಿದೆ. ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯ ಪ್ಯಾಕೇಜ್ ದರಗಳನ್ನು ಆಧರಿಸಿ ಕೆ ಎ ಎಸ್ ಎಸ್ ಯೋಜನೆ ಅಡಿಯಲ್ಲಿ ಸುಮಾರು ಎರಡು ಸಾವಿರ ವೈದ್ಯಕೀಯ ಕಾರ್ಯವಿಧಾನಗಳನ್ನು ಅಳವಡಿಸಲು, ಅಂದರೆ ಎರಡು ಸಾವಿರ ರೋಗಗಳನ್ನು ಅಳವಡಿಸಲು ಪ್ರಸ್ತಾಪಿಸಲಾಗಿದೆ. ಈ ಕಾರ್ಯಯೋಜನೆ C G S H B P ಎರಡು ಸಾವಿರದ ಇಪ್ಪತ್ತೆರಡು ಹಾಗೂ ಪ್ರಸ್ತುತ ಎ ಬಿ ಎ ಕೆ ಪ್ಯಾಕೇಜ್ಗಳು ಲಭ್ಯ ಆಗತ್ತೆ. ಈ ಪ್ಯಾಕೇಜ್ಗಳ ಬಗ್ಗೆ ಈಗಾಗಲೇ National Health Authority N H A ಪ್ರಕಟಿಸಿರುವಂತಹ ನ ಒಳಗೊಂಡಿದೆ. ಸಿ ಜಿ ಹೆಚ್ ಉನ್ನತ ಟ್ರೀಟ್ಮೆಂಟ್ ವಿಧಾನಗಳು ಎಷ್ಟಿದೆ? ಸಾವಿರದ ನೂರ ನಲವತ್ತ್ನಾಲ್ಕು, ಎ ಬಿ ವಿ ಕೆ ಐದು, ಹೆಚ್ ಬಿ ಪಿ ಎರಡು ಸಾವಿರದ ಇಪ್ಪತ್ತೆರಡರ ಮೆಡಿಕಲ್ ಮ್ಯಾನೇಜ್ಮೆಂಟ್ರಲ್ಲಿ ಆರುನೂರ ಹದಿನೈದು ಹಾಗೂ ಹೆಚ್ ಬಿ ಪಿ ಎರಡು ಸಾವಿರದ ಇಪ್ಪತ್ತೆರಡು ಸರ್ಜಿಕಲ್ ಅಂಕಾಲಜಿ ಇನ್ನೂರ ಮೂವತ್ತಾರು, ಟೋಟಲ್ಲು ಎರಡು ಸಾವಿರ ಚಿಕಿತ್ಸಾ ವಿಧಾನಗಳನ್ನು ಪ್ರಕಟ ಮಾಡಿದೆ. ಈ ಚಿಕಿತ್ಸಾ ವಿಧಾನದಲ್ಲಿ ಕಾರ್ಯವಿಧಾನವನ್ನು ನಿಗದಿಪಡಿಸಲು ಚಿಕಿತ್ಸಾ ವಿಧಾನವನ್ನು ರೆಡಿಪಡಿಸಿ ಅದನ್ನು ಮಾನದಂಡಗಳನ್ನು ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಕುಟುಂಬ ಕಲ್ಯಾಣ ಇಲಾಖೆ ಕಾರ್ಯದರ್ಶಿ ನಿರ್ದೇಶಕರಿಗೆ ಸುವರ್ಣ ಟ್ರಸ್ಟ್ ಚಿಕಿತ್ಸಾ ದರವನ್ನು ನಿಗದಿಪಡಿಸಲು ಕೇಳಿಕೊಂಡಿದೆ. C G H S package ಅಡಿಯಲ್ಲಿ ನಿಗದಿಪಡಿಸಿರುವಂಥ ಇಂಪ್ಯಾಕ್ಟ್ಗಳನ್ನು ದರಗಳನ್ನು ಅಳವಡಿಸುವ ಕುರಿತು ಕ್ರಮ ಕೈಗೊಳ್ಳಲು ತಾಂತ್ರಿಕ ಸಮಿತಿಯ ಅನುಮೋದನೆ ಕ್ರಮ ಕೈಗೊಳ್ಳಬೇಕಾಗಿದೆ. ಸಿ ಜಿ ಹೆಚ್ ಎಸ್ ಅಡಿಯಲ್ಲಿ ಚಿಕಿತ್ಸಾ ವಿಧಾನಗಳನ್ನು ಸಮೀಪಿ ಪ್ರೈವೇಟ್ ಕೊಠಡಿಗಳಲ್ಲಿ ಅನ್ವಯವಾಗುವಂತೆ ದರವನ್ನು ಖಾಸಗಿ ವರ್ಗದಲ್ಲಿ ನಿಗದಿಪಡಿಸಬೇಕು. ಹೆಚ್ ಬಿ ಪಿ ಎರಡು ಸಾವಿರದ ಇಪ್ಪತ್ತೆರಡು ಪ್ಯಾಕೇಜ್ ಅಡಿಯಲ್ಲಿ ಚಿಕಿತ್ಸೆಗಳನ್ನು ನೀಡುವ ದರದಲ್ಲಿ ಸಾಮಾನ್ಯ ವಾರ್ಡುಗಳನ್ನು ಅನುಗುಣವಾಗಿ ನಿಗದಿಪಡಿಸಬೇಕು. ಅಲ್ಲದೆ ಬೆಂಗಳೂರು ಟೈರ್ ಒನ್, ಬೆಳಗಾವಿ, ಗುಲ್ಬರ್ಗ, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು ಹಾಗೂ ಮೈಸೂರು ನಗರಗಳನ್ನು ಟೈರ್ ಟೂನಲ್ಲಿ, ರಾಜ್ಯದ ಉಳಿದ ಪ್ರದೇಶಗಳನ್ನು ಟೈರ್ ತ್ರೀನಲ್ಲಿ ದರವನ್ನು ನಿಗದಿಪಡಿಸಲಾಗಿದೆ. ಆದರೆ ಹೆಚ್ ಬಿ ಪಿ ಪ್ಯಾಕೇಜ್ ಅಡಿಯಲ್ಲಿ ಚಿಕಿತ್ಸಾ ವಿಧಾನವನ್ನು ರಾಜ್ಯದ ಎಲ್ಲ ಪ್ರದೇಶದ ನೌಕರರಿಗೂ ಟೈರ್ ತ್ರೀ ಪ್ಯಾಕೇಜ್ ದರದಲ್ಲಿ ಏಕರೂಪವಾಗಿ ಅಳವಡಿಸಲು ಹಾಗೂ ಅರೆ ಸರ್ಕಾರಿ ವರ್ಗದ ಕೊಠಡಿಗಳಿಗೆ ಶೇಕಡ ಹತ್ತರಷ್ಟು, ಖಾಸಗಿ ವರ್ಗದ ಕೊಠಡಿಗಳಿಗೆ ಶೇಕಡ ಇಪ್ಪತ್ತೈದರಷ್ಟನ್ನು ಹೆಚ್ಚಿಸಲು ಈ ತೀರ್ಮಾನವನ್ನು ಮಾಡಿದೆ. ಈಗಾಗಲೇ ಎಸ್ ಎ ಎಸ್ ಟಿ ಅಡಿಯಲ್ಲಿ ನೋಂದಾಯಿಸಲಾದ ಆಸ್ಪತ್ರೆಗಳು ಹಾಗೂ ಪರಿಷ್ಕೃತ ಒಪ್ಪಂದವನ್ನು ಕೆ ಎಸ್ನಲ್ಲಿ ಮುಂದುವರಿಸಲು, ತಿಳಿಸಿದೆ. ಈಗಾಗಲೇ C G H S package ಅಡಿಯಲ್ಲಿ ಎನ್ ಎ ಬಿ ಎಚ್ ಮಾನ್ಯತೆ ಪಡೆದಿರುವ ನೋಂದಾಯಿತ ಹಾಸ್ಪಿಟಲ್ಗಳಿಗೆ ಪ್ರೋತ್ಸಾಹಕವಾಗಿ ಪ್ಯಾಕೇಜ್ ದರವನ್ನು ಮೇಲೆ ಶೇಕಡ ಹದಿನೈದರಷ್ಟು ಹೆಚ್ಚುವರಿ ಮೊತ್ತವನ್ನು ನೀಡಲಾಗುತ್ತೆ. ಇದರ ಅನ್ವಯ ಕೆ ಎ ಎಸ್ ಎಸ್ ಪ್ಯಾಕೇಜ್ಗಳಲ್ಲಿ ಸಹ ಶೇಕಡ ಹದಿನೈದರಷ್ಟು ಪ್ರೋತ್ಸಾಹ ಧನವನ್ನು ನೀಡಲು ವಿನಂತಿಸಿದೆ. ರಾಜ್ಯ ಸರ್ಕಾರ ನೌಕರರು ಕೆ ಎ ಎಸ್ ಪ್ಯಾಕೇಜ್ ಅಡಿಯಲ್ಲಿ ಚಿಕಿತ್ಸೆ ಪಡೆಯಲು ಇಚ್ಛಿಸಿದಲ್ಲಿ ಅವರು ಈ ಯೋಜನೆಯನ್ನು ಆಯ್ಕೆ ಮಾಡಿಕೊಳ್ಳಲು ಅವಕಾಶ ಇರುತ್ತೆ. ಈ ಯೋಜನೆ ಆಯ್ಕೆ ಮಾಡಿಕೊಂಡಲ್ಲಿ ಸರ್ಕಾರಿ ನೌಕರರ ವಂತಿಕೆ ಪಡೆಯುವುದು. ಕೆ ಎಸ್ ಪ್ಯಾಕೇಜ್ ಅಡಿಯಲ್ಲಿ ಹೊರರೋಗಿಯಾಗಿ ಪಡೆದ ಚಿಕಿತ್ಸೆ ತಗುಲುವ ವೆಚ್ಚ, ಜಾರಿಯಲ್ಲಿರುವಂತಹ ದರಗಳು ಹಾಗೂ ಕರ್ನಾಟಕ ಸರ್ಕಾರದ ವೈದ್ಯಕೀಯ ಹಾಜರಾತಿ ನಿಯಮ ಸಾವಿರದ ಒಂಬೈನೂರ ಅರವತ್ತ್ಮೂರರ ಅಡಿಯಲ್ಲಿ ಮರುಪಾವತಿ ಮಾಡಲು ಕೆ ಎ ಎಸ್ ಎಸ್ ಯೋಜನೆ ಅಡಿಯಲ್ಲಿ ಆಯ್ಕೆ ಮಾಡಿಕೊಳ್ಳಲು ಸರ್ಕಾರಿ ನೌಕರರು ಪರಿಷ್ಕೃತ ದರವನ್ನು ನಿಗದಿ ಮಾಡಿಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಸಲ್ಲಿಸುವ ಮೂಲಕ ಪ್ರಸ್ತುತ ಕಾರ್ಯವಿಧಾನವನ್ನು ಸಿ ಜಿ ಎಚ್ ಎಸ್ ದರದಲ್ಲಿ ವೈದ್ಯಕೀಯ ವೆಚ್ಚವನ್ನು ಮರುಪಾವತಿ ಪಡೆದುಕೊಳ್ಳಲು ಅರ್ಹರಾಗಿರ್ತಾರೆ ಸರ್ಕಾರಿ ನೌಕರರು. ಈ ಪ್ರಸ್ತಾವವನ್ನು ಪರಿಶೀಲಿಸಿ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಅನುಷ್ಠಾನಗೊಳಿಸಲು ಈ ಮೇಲ್ಕಂಡ ಕ್ರಮ ಸಂಖ್ಯೆ ಒಂದರಿಂದ ಮೂರರಲ್ಲಿ ಸರ್ಕಾರ ಆದೇಶ ಹೊರಡಿಸಿತ್ತು. ಆ ಆದೇಶದ ಪ್ರಕಾರ ಈ ಕೆಳಕಂಡಂತೆ ಸರ್ಕಾರಿ ಆದೇಶವನ್ನು ಕೊಡ್ತಾ ಇದೆ. ಸರ್ಕಾರಿ ಆದೇಶ ಸಂಖ್ಯೆ ಸಿ ಆ ಸು ಇ ಹದಿನಾರು ಎಸ್ ಎಂ ಆರ್ ಎರಡು ಸಾವಿರ ದಿನಾಂಕ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಪ್ರಸ್ತಾವನೆಯಲ್ಲಿ ಕಂಡಂಥ ವಿವರಗಳನ್ನು. ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಮಹತ್ವಾಕಾಂಕ್ಷಿ ಆರೋಗ್ಯ ಸೇವೆ ಯೋಜನೆಯಾಗಿದ್ದು, ಈ ಯೋಜನೆಯಲ್ಲಿ ಸಂಪೂರ್ಣ ಪ್ರಮಾಣದಲ್ಲಿ ಜಾರಿ ಮಾಡಲು ಎಲ್ಲ ಹೊರರೋಗಿ ವೈದ್ಯಕೀಯ ಚಿಕಿತ್ಸೆಗಳು, ಔಷಧೋಪಚಾರಗಳು, ವೈದ್ಯಕೀಯ ತಪಾಸಣೆಗಳು, ಹೊರರೋಗಿ ಹಾಗೂ ಒಳರೋಗಿ ಚಿಕಿತ್ಸೆ, ವಾರ್ಷಿಕ ತಪಾಸಣೆ, ಇಯರ್ಲಿ ಟ್ರೀಟ್ ಚೆಕಪ್ಪು ಕೂಡ ಈ ಆರೋಗ್ಯ ಸೇವಾ ಯೋಜನೆಯಲ್ಲಿ ಸೇರಿಸಲಾಗಿದೆ. ಈ ಯೋಜನೆ ಮೊದಲ ಹಂತದಲ್ಲಿ ಕೆ ಎ ಎಸ್ ಯೋಜನೆಯಲ್ಲಿ ಒಳಗೊಂಡಂಥ ಒಳರೋಗಿ ಚಿಕಿತ್ಸೆ, ಇನ್ಪೇಷಂಟ್ ಟ್ರೀಟ್ಮೆಂಟ್ ವಿಧಾನವನ್ನು ಮಾತ್ರ ಆರಂಭಿಸಲಾಗುವುದು. ಹೊರರೋಗಿ ಚಿಕಿತ್ಸಾ ವಿಧಾನ ಒ ಪಿ ಡಿ ಆಯುಷ್ ಚಿಕಿತ್ಸಾ ವಿಧಾನಗಳನ್ನು ಯೋಜನೆಯ ಮುಂದಿನ ಹಂತದಲ್ಲಿ ಪರಿಗಣಿಸಲಾಗುವುದು ಅಂತ ತಿಳಿಸಿದೆ. ಕೆ ಎ ಎಸ್ ಚಿಕಿತ್ಸಾ ವಿಧಾನವನ್ನು ಒಳಗೊಂಡಂತೆ ಡೇ ಕೇರ್ ವ್ಯವಸ್ಥೆ ಇರ್ಬೋದು, ಚಿಕಿತ್ಸಾ ವಿಧಾನಗಳಿರ್ಬೋದು ಹೊರತುಪಡಿಸಿ ಉಳಿದ ಡೇ ಕೇರ್ಗಳನ್ನು ಕೂಡ ಮುಂದಿನ ಹಂತದಲ್ಲಿ, ಅಂದರೆ ಸುವರ್ಣ ಆರೋಗ್ಯ ಸಮಿತಿ ಟ್ರಸ್ಟ್ ಸಲ್ಲಿಸಿದಂಥ ಮನವಿಯನ್ನು ಭಾಗಶಃ ಒಪ್ಕೊಂಡಿದೆ. ಇನ್ಪೇಷಂಟ್ ಆಗಿರುವಂಥ ಎಲ್ಲವುದನ್ನು ಒಪ್ಕೊಂಡಿದೆ. ಔಟ್ ಪೇಷಂಟ್ ಬಗ್ಗೆ ಮುಂದಿನ ದಿನಗಳಲ್ಲಿ ತೀರ್ಮಾನಿಸಲಾಗತ್ತೆ ಅಂತ ಹೇಳಿ ತಿಳಿಸಿದೆ. ಮತ್ತು ಈ K A S S package master ಅಡಿಯಲ್ಲಿ ಸಮ್ಮಿಶ್ರ ವೈದ್ಯಕೀಯ ಚಿಕಿತ್ಸಾ ವಿಧಾನ ದರಗಳನ್ನು ಕೂಡ ಮ್ಯಾನೇಜ್ಮೆಂಟ್ ಮಾಡಿದೆ. ಇದರಲ್ಲಿ ಆವಾಗಲೇ ಹೇಳಿದ ಹಾಗೆ ಮೂಲ ವಿಧಾನದಲ್ಲಿ ಸುಮಾರು ಎರಡು ಸಾವಿರ ಚಿಕಿತ್ಸಾ ವಿಧಾನಗಳನ್ನು ತಿಳಿಸಿದೆ. ಕೆ ಎಸ್ ಮಾಸ್ಟರ್ ಪ್ಯಾಕೇಜ್ ದರವನ್ನು S A S T Karnataka Arogya Sanjeevini ಯೋಜನೆ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿದೆ. ಯಾರಾದರೂ ಹೋಗಿ ಅಲ್ಲಿ ನೋಡ್ಕೊಬೋದು. C G H S package ಅಡಿಯಲ್ಲಿ ನಿಗದಿಪಡಿಸಲಾದಂಥ ಇಂಪ್ಯಾಕ್ಟ್ಗಳನ್ನು ಮುಂದುವರಿಸಿಕೊಂಡು ಹೋಗ ಹೋಗತ್ತೆ. ಸಿ ಜಿ ಎಚ್ ಎಸ್ ನಿಗದಿಪಡಿಸಿರುವಂಥ ಇಂಪ್ಯಾಕ್ಟ್ ದರವನ್ನು ಅದೇ ರೀತಿಯಲ್ಲಿ ಮುಂದುವರಿಸ್ಕೊಳ್ಳೋಕೆ ಹೋಗೋಕ್ಕೆ ಸರ್ಕಾರ ಕ್ರಮ ಕೈಗೊಂಡಿದೆ. ಅದೇ ರೀತಿ ಸಿ ಜಿ I S ಏನು ಹೇಳಿತ್ತು, ಫಿಫ್ಟೀನ್ ಪರ್ಸೆಂಟು ಎಕ್ಸ್ಟ್ರಾ ಮಾಡೋದ್ರ ಬಗ್ಗೆ, ಸಾಮಾನ್ಯ ಬೆಡ್ಗಳಿಗೆ ಟೆನ್ ಪರ್ಸೆಂಟು ಕಡಿತಗೊಳಿಸುವ ಬಗ್ಗೆ ಪ್ಯಾಕೇಜ್ ದರವನ್ನು ಅಳವಡಿಸಿಕೊಳ್ಳತಕ್ಕದ್ದು ಅಂತಲೂ ಆದೇಶ ನೀಡಿದೆ. ಅದೇ ರೀತಿ ಸಿ ಸಿ ಎಚ್ ಎಚ್ ಈ ಹಿಂದೆ ಹೇಳಿದಂಥ ಸಾಮಾನ್ಯ ವಾರ್ಡ್ಗಳಿಗೆ tier one, tier two, tier ತ್ರೀಗಳನ್ನು ಅಳವಡಿಸ್ಕೊಳ್ಳೋಕ್ಕೂ ಕೂಡ ಸರ್ಕಾರ ಅನುಮೋದನೆ ನೀಡಿದೆ ಅಂತಲೇ ಹೇಳ್ಬೋದು. ಎಸ್ ಎ ಎಸ್ ಟಿ ಯೋಜನೆ ಅಡಿಯಲ್ಲಿ ಸ ಕರ್ನಾಟಕ ಸರ್ಕಾರಿ ನೌಕರರ ವೈದ್ಯಕೀಯ ಹಾಜರಾತಿ ನಿಯಮ ಈಗಾಗಲೇ ನೋಂದಾಯಿಸಿರುವಂಥ ಆಸ್ಪತ್ರೆಗಳಲ್ಲಿ ಈ ಚಿಕಿತ್ಸೆಗಳು ಮುಂದುವರಿಯಲಿದೆ ಅಂತ ತಿಳಿಸಿದೆ. ಅದೇ ರೀತಿ ನೋಂದಾಯಿತ ಆಸ್ಪತ್ರೆಗಳಿಗೆ ಈಗಾಗಲೇ ಪ್ರೋತ್ಸಾಹಧನವಾಗಿ ಪ್ಯಾಕೇಜ್ ದರದ ಮೇಲೆ ಶೇಕಡ ಹದಿನೈದರಷ್ಟು ಎಕ್ಸ್ಟ್ರಾ ಕೊಡೋದ್ರ ಬಗ್ಗೆ ಕೂಡ ಸರ್ಕಾರ ಹೇಳಿದೆ. ಸರ್ಕಾರಿ ನೌಕರರು ಕೆ ಎಸ್ ಪ್ಯಾಕೇಜ್ ಚಿಕಿತ್ಸೆ ಪಡೆಯಲು ಇಚ್ಛಿಸಿದಲ್ಲಿ ಅದು ಕೂಡ ಆ ಅಂಶವನ್ನು ಕೂಡ ಸರ್ಕಾರ ಇದು ಮಾಡಿದೆ, ಒಪ್ಪಿಕೊಂಡಿದೆ. ಚಿಕಿತ್ಸಾವಾರು ಪ್ರಸ್ತುತ ಅನುಸರಿಸುವಂತಹ ವೈದ್ಯಕೀಯ ಸಾಮಾನ್ಯ ದರಗಳನ್ನು ಕೂಡ ತಿಳಿಸಿದೆ. ಅದೇ ರೀತಿ ವಾರ್ಡ್ಗಳ ಅರ್ಹತೆ ಕೂಡ ಪರಿಷ್ಕರಣೆ ಮಾಡಿ ಹೇಳಿದೆ. ವಾರ್ಡ್ಗಳ ಅರ್ಹತೆಯನ್ನು ಸರಳೀಕರಿಸಲು ಹಾಗೂ ವೃಂದ ಬಲ ಅಂದರೆ ಸಿಬ್ಬಂದಿಗಳ ಅಂಕಿಅಂಶದ ಅಧ್ಯಯನದ ಹಿನ್ನೆಲೆಯಲ್ಲಿ ವಾರ್ಡ್ಗಳನ್ನು ತಿಳಿಸಿದೆ. ಎ ಹಾಗೂ ಬಿ ವರ್ಗದ ಏನು ನೌಕರರಿರ್ತಾರೆ ಅವರಿಗೆ ಖಾಸಗಿ ವಾರ್ಡ್, ಪ್ರೈವೇಟ್ ವಾರ್ಡ್ಗಳನ್ನು ಹಾಗೂ ಸಿ ವರ್ಗದ ನೌಕರರಿಗೆ ಅರೆ ಖಾಸಗಿ ಸೆಮಿ ಪ್ರೈವೇಟ್ ವಾರ್ಡ್ಗಳನ್ನು ಹಾಗೂ ಡಿ ದರ್ಜೆ ನೌಕರರಿಗೆ ಸಾಮಾನ್ಯ ವಾರ್ಡ್ಗಳನ್ನು ನಿಗದಿಪಡಿಸಿದೆ. ಅದೇ ರೀತಿ ಕುಟುಂಬ ಸರ್ಕಾರಿ ನೌಕರರು ಹಾಗೂ ಅವರ ಅರ್ಹ ಕುಟುಂಬ ವರ್ಗದು ಕೆ ಎ ಎಸ್ ಯೋಜನೆ ಅಡಿಯಲ್ಲಿ ಇದರ ಲಾಭವನ್ನು ಪಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ನಿಯಮ ಸಾವಿರದ ಅರವತ್ತ್ಮೂರರ ಅಡಿಯಲ್ಲಿ ವೈದ್ಯಕೀಯ ಸೌಲಭ್ಯಗಳನ್ನು ಪಡೆಯಲು ಈ ನಿಯಮದಲ್ಲಿ ವ್ಯಾಖ್ಯಾನಿಸಲಾಗಿದೆ. ಏನೇ ಇರ್ಬೋದು ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಜಾರಿಗೆ ತರಲು ಉದ್ದೇಶಿಸಿರುವಂತಹ ಸುವರ್ಣ ಕರ್ನಾಟಕ ಆರೋಗ್ಯ ಟ್ರಸ್ಟ್ ಸಹಯೋಗದೊಂದಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಆದಷ್ಟು ಶೀಘ್ರದಲ್ಲೇ ಜಾರಿಯಾಗಬೇಕು. ಬಹಳ ದಿನಗಳಿಂದ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಇದರ ಬೇಡಿಕೆಯನ್ನು ಇಡ್ತಾ ಇದ್ರು. ಈ ಯೋಜನೆ ಅಡಿಯಲ್ಲಿ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರನ್ನು ಕೂಡ ಸೇರಿಸಿ ಪರಿಷ್ಕೃತ ಯೋಜನೆಯನ್ನು ರೂಪಿಸಿ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ಕುಟುಂಬ ವರ್ಗದವರಿಗೂ ಕೂಡ ಉಚಿತ ಆರೋಗ್ಯ ಸೇವೆಯನ್ನು ಕೊಡುವಂಥ ವ್ಯವಸ್ಥೆಗಳನ್ನು ಸರ್ಕಾರ ಮಾಡಬೇಕು. ಇದರಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನಿಮ್ಮ ಮುಂದೆ ಹಾಜರುಪಡಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಆದಾಯ, ಮಕ್ಕಳು, ಜನನ, ಮರಣ ಮಾಹಿತಿಗಳನ್ನು ಕಾಲಕಾಲಕ್ಕೆ ಅಪ್ಡೇಟ್ ಮಾಡಬೇಕು ಅಂತಿದೆ. ಕೆ ಎ ಎಸ್ ಯೋಜನೆಯಲ್ಲಿ ಸರ್ಕಾರಿ ನೌಕರರ ವಂತಿಗೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕ ಸೂಚನೆಯನ್ನು ನೀಡಲಾಗಿದೆ. ಈ ಎಲ್ಲ ಅಂಶಗಳನ್ನು ಪರಿಗಣಿಸಿ ಸರ್ಕಾರ ತಕ್ಷಣ ಕೆ ಎ ಎಸ್ ಯೋಜನೆಯನ್ನು ಜಾರಿಗೊಳಿಸಬೇಕು ಅಂತ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ. ಈ ಆದೇಶವನ್ನು ಕರ್ನಾಟಕ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆಯ ಅನಧಿಕೃತ ಟಿಪ್ಪಣಿ ಸಂಖ್ಯೆ ಇನ್ನೂರ ಅರವತ್ತಾರು ಆ ಇ ಸಿ ಎರಡು ಸಾವಿರದ ಇಪ್ಪತ್ತ್ಮೂರು ದಿನಾಂಕರ ನೀಡಿರುವ ಅಭಿಪ್ರಾಯ ಹಾಗೂ ಆರ್ಥಿಕ ಇಲಾಖೆಯ ಹಿಂಬರಗಳನ್ನು ಪರಿಗಣಿಸಿ ಸಹಮತ ಹೊರಡಿಸಲಾಗಿದೆ ಅಂತ ಹೇಳಿ ಕರ್ನಾಟಕ ರಾಜ್ಯಪಾಲರ ಆದೇಶದ ಅನುಸಾರ ಚಂದ್ರಶೇಖರ್, ಕರ್ನಾಟಕ ಸರ್ಕಾರದ ವಿಶೇಷ ಕಾರ್ಯದರ್ಶಿ, ಸಿಬ್ಬಂದಿ ಹಾಗೂ ಆಡಳಿತ ಇಲಾಖೆಯವರು ಈ ಆದೇಶವನ್ನು ಹೊರಡಿಸಿದ್ದಾರೆ. ಸ್ನೇಹಿತರೆ, ಕಳೆದ ಸರ್ಕಾರ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಇದ್ದಾಗ ಆರೋಗ್ಯ ಸಂಜೀವಿನಿ ಯೋಜನೆ ಲೋಕಾರ್ಪಣೆ ಮಾಡಿದರು, ಆದರೆ ಇದುವರೆಗೆ ಇಂಪ್ಲಿಮೆಂಟ್ ಆಗಿಲ್ಲ. ಈ ಸರ್ಕಾರ ಬಂದು ಎರಡು ವರ್ಷ ಆದರೂ ಕೂಡ ಇದುವರೆಗೆ ಆರೋಗ್ಯ ಸಂಜೀವಿನಿ ಯೋಜನೆ ಇಂಪ್ಲಿಮೆಂಟ್ ಆಗಿಲ್ಲ. ಆದಷ್ಟು ಶೀಘ್ರದಲ್ಲಿ ಸರ್ಕಾರ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ತಕ್ಷಣ ಜಾರಿ ಮಾಡುವಂಥ ಕೆಲಸಕ್ಕೆ ಕೈ ಹಾಕಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.